ಮ್ಯಾಕ್ಸ್ 100 ಇಲ್ಲಿ ಉಂಟು. ಇನ್ನು ಮಳೆಗಾಲಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ಕಷ್ಟ, ಬೈಕ್ ಇದೆ ಅಲ್ಲ, ವಾಶ್ ಎಲ್ಲ ಮಾಡಬೇಕು. ಒಂದು ಕೊಯ್ದಾಯಿತು. ಫ್ರೆಶ್ ಗುಜ್ಜೆ ತಗೊಂಡು ಬಂದ್ವಿ. ನಮ್ಮ ವಸಂತಣ್ಣನವರು ಅದನ್ನು ಕಟ್ ಮಾಡಿ ಕೊಡ್ತಿದ್ದಾರೆ. ಇವತ್ತೆಲ್ಲ ಕ್ಲೀನಿಂಗ್ ಈಗ ಬಂದದ್ದು. ಶೌರ್ಯ ಈಗ ಟೇಸ್ಟ್ ನೋಡ್ತಾನೆ. ನಾನು ನೋಡು, ಟೇಸ್ಟ್ ನೋಡು. ರಕ್ಸಿ ರಕ್ಸಿ ಬೊಗಳಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಮ್ಯಾಕ್ಸ್ 100 ಇಲ್ಲಿ ಉಂಟು. ಇನ್ನು ಮಳೆಗಾಲಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ಕಷ್ಟ, ಬೈಕ್ ಇದೆ ಅಲ್ಲ, ವಾಶ್ ಎಲ್ಲ ಮಾಡಬೇಕು. ಫಸ್ಟಿಗೆ ನಿಡ್ಗಲ್ ಮನೆಗೆ ಹೋಗಿ ಒಂದು ಕ್ಲೀನ್ ಮಾಡಿ ಬರುವ. ಟೈಮ್ 9:30 ಆಯಿತು. ಇವತ್ತು ಬಹಳ ಬೇಗ ನಿಡ್ಗಲ್ ಮನೆಗೆ ಬಂದಿದ್ದೇವೆ. ಒಂದು ಸ್ಪೆಷಲ್ ಡಿಶ್ ಇವತ್ತು ಮಾಡುವ ಕುಕ್ಕಿಂಗ್ ಲಾಗ್ ಇವತ್ತಿದ್ದು. ಒಂದು ಅಲ್ಲಿ ದೂರದಲ್ಲಿ ಒಂದು ಹಲಸಿನ ಮರ ಉಂಟು. ಒಂದು ಗುಜ್ಜೆ ಇದ್ದರೆ ತೆಗೆಯುವ, ಅದರದ್ದೊಂದು ಕಬಾಬ್, ಸ್ಪೆಷಲ್ ಕಬಾಬ್ ತೋರಿಸ್ತೇನೆ ಹೇಗಂತೇಳಿ. ಒಳ್ಳೆಯದಾಗ್ತದೆ ಅದು ಕಬಾಬ್. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ, ಸಿಂಪಲ್ ಅದು. ಚಿಕನ್ ಕಬಾಬ್ ಹಾಗೆ ಮಾಡೋದು, ಮಾತ್ರ ಗುಜ್ಜೆ ಕಬಾಬ್. ಫಸ್ಟೇ ಗುಜ್ಜೆ ಉಂಟಾ ನೋಡು. ಬೆಳಗಿನ ವೆದರ್ ಸೂಪರ್ ಉಂಟು ಇಲ್ಲಿ. ಇನ್ನೂ ಸಹ ಸೂರ್ಯನ ಬೆಳಕು ಇಲ್ಲಿ ಬೀಳಲಿಲ್ಲ ಅಂತ ಹೇಳಿದರೆ ಫುಲ್ಲು ಮೋಡ ಕವಿದ ವಾತಾವರಣ. ಇಲ್ಲಿ ಒಂದು ಹಲಸಿನ ಮರ ಉಂಟು. ಗುಜ್ಜೆ ಇದ್ದರೆ ತಗೊಂಡು, ಗುಜ್ಜೆ ಇದ್ದರೆ ಕೊಯ್ಯುವ, ಕೊಯ್ದು ಮನೆಗೆ ಕೊಂಡೋಗಿ ಕಟ್ಟಿಂಗಿಂದೆಲ್ಲ ತೋರಿಸ್ತೇನೆ. ಮಳೆ ಬಂದೆಲ್ಲ ಇದಾಗಿದೆ. ಜೋಡಿ ಗುಜ್ಜೆ ಉಂಟು, ಅದರಲ್ಲಿ ಒಂದು ಗುಜ್ಜೆ ಕೊಯ್ಯುವ, ಕೈಗೆ ಸಿಗ್ತದೆ. ಎರಡು ಕಟ್ಟಾಗ್ತದ ಅಂತ. ಒಂದು ಕೊಯ್ದಾಯಿತು. ಫ್ರೆಶ್ ಗುಜ್ಜೆ, ಫುಲ್ಲು ಮೇಣ ಎಲ್ಲ ಬೀಳ್ತಾ ಉಂಟು. ಇದನ್ನು ಮನೆಗೆ ಕೊಂಡೋಗಿ ಇವತ್ತೊಂದು ಸ್ಪೆಷಲ್ ಕಬಾಬ್ ಮಾಡಿ ತೋರಿಸ್ತೇನೆ. ಇನ್ನೊಂದು ಪೈನಾಪಲ್ ಕೂಡ ಆಗಿತ್ತು, ತಗೊಂಡು ಬಂದಿದ್ದೇನೆ. ಅದೇ ರೀತಿ ನಮ್ಮ ಮನೆಯದ್ದು ದೃಶ್ಯ ನೋಡ್ಬೋದು ಇಲ್ಲಿಂದ. ಫುಲ್ಲು ಸುನಿ ಇಳಿತಾ ಉಂಟು. ಇದೊಂದು ಪೇಪರಲ್ಲಿ ಕಟ್ಟಬೇಕು.
ಬಳ್ಳಿ ಎಲ್ಲ ಚಿಗುಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಫುಲ್ ಕವರ್ ಆಗ್ತದೆ ಬಳ್ಳಿ ಸ್ವಲ್ಪ ದಿವಸದಲ್ಲಿ. ಇವತ್ತೆಲ್ಲ ಕ್ಲೀನಿಂಗಿಗೆ ಬಂದದ್ದು. ಮನೆ ಎಲ್ಲ ಕ್ಲೀನ್ ಮಾಡುವೆ, ತುಂಬ ದಿವಸ ಆಯಿತು. ಆದರೆ ಒಂದು 10 ದಿವಸ ಇಲ್ಲಿ ಇರ್ತೇವೆ ನಾವು. ರಜೆ ಮುಗಿತಾ ಬಂತಲ್ಲ, ಒಂದು ವಾರ ಆದರೂ ಇಲ್ಲಿ ಇರಬೇಕು. ಯಾಕಂದರೆ ಮಕ್ಕಳಿಗೆ ಮತ್ತು ನಮ್ಮ ರಾಕ್ಸಿಯನ್ನು ಕರ್ಕೊಂಡು ಬರಬೇಕು. ಇಲ್ಲಿ ಇರಲಿ ಅಲ್ಲ, ಇದು ಹೋಗಲಿ, ಸುಮ್ಮನೆ ಹೋಗಲಿ. ಫ್ರೆಶ್ ಗುಜ್ಜೆ ತಗೊಂಡು ಬಂದ್ವಿ. ನಮ್ಮ ವಸಂತಣ್ಣನವರು ಅದನ್ನು ಕಟ್ ಮಾಡಿ ಕೊಡ್ತಿದ್ದಾರೆ. ಅದರ ನಂತರ ನಾನು ಕಬಾಬಿಗೆ ರೆಡಿ ಮಾಡ್ತೇನೆ. ಅದು ಫುಲ್ ಎಕ್ಸ್ಪೀರಿಯನ್ಸ್ ಉಂಟು ಅವರಿಗೆ, ಹಾಗೆ ಅಷ್ಟು ಸುಲಭದಲ್ಲಿ ಕಟ್ ಮಾಡಿದರು. ನಾನು ಮನೆ ಹಾಕ್ತಾರೆ ಈಗ 1 ಗಂಟೆ ಆಗ್ತಿತ್ತು. ಅದೊಂದು ಟೆಕ್ನಿಕ್ ಉಂಟು ಗುಜ್ಜೆ ಕಟ್ ಮಾಡಲಿಕ್ಕೆ, ಎಲ್ರಿಗೆ ಆಗೋದಿಲ್ಲ ಅದು. ಒಂಜಿ ಐತಿತ್ತು ಮಲ್ಲ ಪೀಸ್ ಎಷ್ಟು ಬೇಕು ಹೇಳ್ತಿದ್ದಾರೆ. ಅದು ಉದ್ದ ಹಚ್ಚಿರು ವಿಂಗಡೆ. ಹಾಂ, ಅದು ಸಣ್ಣದಾಯಿತು, ಸ್ವಲ್ಪ ದೊಡ್ಡದು, ಸ್ವಲ್ಪ ದೊಡ್ಡದು. ಆದರೆ ಇದು ತೆಗಿಬೇಕಂತ ಇಲ್ವಾ? ಬೇಡವಾ? ಬೇಡವಾ? ಹಾಂ, ಸಣ್ಣ ಸಣ್ಣ ತುಂಡಾಯಿತು. ಇನ್ನು ನಾನು ಕಬಾಬ್ ಮಿಕ್ಸ್ ಮಾಡ್ತೇನೆ, ಮತ್ತು ಫ್ರೈ ಮಾಡಿ ಮತ್ತೆ ಹೇಗೆ ಉಂಟು ಟೇಸ್ಟ್ ಅಂತ ತೋರಿಸ್ತೇನೆ. ನಮ್ಮ ಮಕ್ಕಳಿಗೆ ಭಾರಿ ಇಷ್ಟ ಇದು. ಫಸ್ಟ್ ಟೈಮ್ ನಾನು ವೀಡಿಯೋ ಮಾಡೋದು ಇದರದ್ದು. ಆದರೆ ಕಬಾಬ್ ಪೋಡಿ ತುಂಬ ಸರ್ತಿ ಮಾಡಿದ್ದೇನೆ. ಗುಜ್ಜೆ ಕಬಾಬ್ ಕಟ್ ಮಾಡಿ ಕೊಟ್ಟಿದ್ದಾರೆ, ತುಂಬ thanks ನಿಮಗೆ. ಆಗ ಹೇಳಿದ ಹಾಗೆ ಗುಜ್ಜೆ ಫುಲ್ಲು ಕಟ್ ಮಾಡಿ ಇಟ್ಟಿದ್ದೇನೆ. ಅದೇ ರೀತಿ 2 ಕಬಾಬ್ ಪೌಡರ್, ಮತ್ತು 1 ಜಿಂಜರ್ ಗಾರ್ಲಿಕ್ ಪೇಸ್ಟ್, ಮತ್ತೊಂದು ಅರ್ಧ ಲಿಂಬೆ ಹುಳಿ, ಮತ್ತು ಸ್ವಲ್ಪ ಕಾರ್ನ್ಫ್ಲವರ್, ಇಷ್ಟು ಐಟಮ್ ಬೇಕಿದಕ್ಕೆ. ಈಗ ಫಸ್ಟಿಗೆ ಲಿಂಬೆ ಹುಳಿಯನ್ನು ಫುಲ್ ಹಿಡಿತೇನೆ ನಾನು. ಅರ್ಧ ಹಾಕಿದರೆ ಸಾಕಾಗ್ತದೆ.
ಅದೇ ರೀತಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಪ್ಯಾಕೆಟ್, ಇಷ್ಟು ಸಾಕಾಗ್ತದೆ. ಮತ್ತು ಇದು ತುಂಬ ಉಂಟಲ್ಲ, ಹಾಗೆ ನೋಡಿಕೊಂಡು ಹಾಕಬೇಕು. 2 ಪ್ಯಾಕೆಟ್, 1.5 ಪ್ಯಾಕೆಟ್ ಮಿನಿಮಮ್ ಬೇಕಾದೀತು. ಒಂದು ಪ್ಯಾಕೆಟ್ ಹಾಕಿದೆ ಕಬಾಬ್ ಪೌಡ್ರ್. ಮತ್ತು ಉಪ್ಪು ಸೇರಿಸಬಾರ್ದು, ಯಾಕಂತೇಳಿದರೆ ಆಲ್ರೆಡಿ ಕಬಾಬ್ ಪೌಡ್ರಲ್ಲಿ ಉಪ್ಪು ಇರ್ತದೆ. ಮತ್ತು ಕಾರ್ನ್ಫ್ಲವರ್ ಒಂದು 2 ಚಮಚ ಹಾಕಿದರೆ ಸಾಕು. ನೀರು ಕಡಿಮೆ ಇದ್ದರೆ ಸ್ವಲ್ಪ ಹಾಕ್ಬೋದು, ಆದರೆ ನಾನು ಹಾಕಲಿಲ್ಲ. ಒಮ್ಮೆ ಮಿಕ್ಸ್ ಮಾಡಿ ನೋಡುವ ಹೇಗೆ ಅಂತೇಳಿ. ಸ್ವಲ್ಪ ನೀರು ಬೇಕಾದೀತ ಅಂತ. ಕಬಾಬ್ ಪೌಡ್ರ್ 2 ಪ್ಯಾಕೆಟ್ ಸಹ ಹಾಕಿದೆ, ಸ್ವಲ್ಪ ನೀರು ಹಾಕಿದೆ. ಚೆಂದ ಮಿಕ್ಸ್ ಮಾಡಿ 1 ಗಂಟೆ ಇದನ್ನು ಹೀಗೆ ಇಡಬೇಕು, ಮ್ಯಾರಿನೇಟ್ ಆಗಬೇಕು. ಮ್ಯಾರಿನೇಟ್ ಆದ ನಂತರ ರಾತ್ರಿ ಇದನ್ನು ಒಳ್ಳೆ ತೆಂಗಿನೆಣ್ಣೆಯಲ್ಲಿ ಬಿಡಬೇಕು. ಬೇರೆ ಪಾಮ್ ಆಯಿಲೆಲ್ಲ ಬಿಟ್ಟರೆ ಅಷ್ಟು ಟೇಸ್ಟ್ ಆಗೋದಿಲ್ಲ. ಇದು ಶೌರ್ಯನ ಫೇವರೇಟ್ ಕೂಡ. ಇದನ್ನು ಈಗಾಗಲೇ ಒಂದು 2 ಸರ್ತಿ ಶೈನಿ ಮಾಡಿದ್ದಾಳೆ. ಅದೇ ರೀತಿ ನಾನು ಸಹ ಮಾಡ್ತಾ ಇದ್ದೇನೆ. ಮತ್ತು ಇವತ್ತು ಹದ ಗುಜ್ಜೆ ಇದು ಕರೆಕ್ಟ್ ಉಂಟು. ಇದು ಗುಜ್ಜೆ, ಇದಕ್ಕೆ ಎಂತ ಬೆಳಿಲಿಲ್ಲ ಜಾಸ್ತಿ, ಕರೆಕ್ಟ್ ಒಂದು ಇದಕ್ಕೆ ಕಣ್ಣು ಬಂದಿದೆ ಅಷ್ಟೇ. ಒಳ್ಳೆಯದಾಗ್ಬೋದು. ಮತ್ತು ಇದು ಫ್ರೈ ಮಾಡ್ತಾ ತೋರಿಸ್ತೇವೆ ಹೇಗುಂಟು ಅಂತೇಳಿ. ಎಸ್, ತೆಂಗಿನ ಎಣ್ಣೆ ಇಟ್ಟಿದ್ದೇನೆ, ಮಿಕ್ಸ್ ಎಲ್ಲ ಕರೆಕ್ಟ್ ಆಗಿದೆ. ಈಗ ನೋಡಬೇಕು ಹೇಗೆ ಟೇಸ್ಟ್ ಬಂದಿದೆ ಎಲ್ಲ. ಉಪ್ಪೆಲ್ಲ ಹಾಕ್ಲಿಕ್ಕೆ ಹೋಗಲಿಲ್ಲ, ಬಿಡ್ತಾ ಇದ್ದೇನೆ. ಇದು ಕಟ್ಟಿಂಗ್ ಎಲ್ಲ ಪ್ರೊಫೆಷ್ನಲ್ ಕಟ್ಟಿಂಗ್, ವಸಂತಣ್ಣ ಮಾಡಿ ಕೊಟ್ಟದ್ದು, ನಮ್ಮ ಪಕ್ಕದ ಹೋಟೆಲ್ನವರು, ಮಂಜುನಾಥ ಹೋಟೆಲ್ನ ಮೇಯ್ನ್ ಅಡಿಗೆ ಭಟ್ರು ಅಂದರೆ ಕಟ್ಟಿಂಗ್ ಮಾಡಿದ್ದು. ನನಗಂದರೆ ದಿಢೀರ್ ಕೂಡಲೇ ಆಗಬೇಕಿತ್ತು, ಯಾಕಂತ ಹೇಳಿದರೆ ಇಲ್ಲದ್ರೆ ಅದು ಗುಜ್ಜೆ ಕಟ್ಟು ಮಾಡಲಿಕ್ಕೆ ನಮಗೆ ಆದರೆ 1 ಗಂಟೆ ತಾಗ್ತದೆ, ಮೇಣ ಎಲ್ಲ ಇರ್ತದೆ. ಅವರು ಪ್ರೊಫೆಷನಲ್, ಹಾಗೆ ಹಾಗೆ ತುಂಬ ಫಾಸ್ಟಾಗಿ ಮಾಡಿಕೊಟ್ರು. ಜಾಸ್ತಿ ಹೋದರೆ ಗೋಪುರ ಎಣ್ಣೆಯಲ್ಲಿ ಮುಳುಗ್ಬೋದು. ಒಂದು ಜಾಸ್ತಿ ಬಿಸಿಯಲ್ಲಿ ಇಡಬಾರ್ದು. ಕೌಚಿ ಹಾಕ್ತಾ ಇದ್ದೇನೆ ಉಲ್ಟಾ.
ಫ್ರೈ ಆಯಿತು, ತೆಗಿತಾ ಇದ್ದೇನೆ. ನೋಡು ಹೇಗಾಗಿದೆ ಅಂತೇಳಿ. ಶೌರ್ಯ, ಟೇಸ್ಟ್ ನೋಡಿ ಹೇಳಬೇಕು ಹೇಗಾಗಿದೆ ಅಂತೇಳಿ. ಶೌರ್ಯ ಈಗ ಟೇಸ್ಟ್ ನೋಡ್ತಾನೆ. ನಾನು ನೋಡು, ಟೇಸ್ಟ್ ನೋಡು, ಉಪ್ಪೆಲ್ಲ ಸರಿಯಾಗಿದೆ ಅಂತ ಅಂತ ಹೇಳಬೇಕು ನನಗೆ ಮೇನ್. ಶಾನ್ವಿ ನೋಡು, ನೀನು ಸಹ ನೋಡಿ ಹೇಗಾಗಿದೆ, ಉಪ್ಪೆಲ್ಲ ಸರಿಯಾಗಿದೆ. ಮಳೆಗಾಲದ ಇಂದಿನ ಸ್ಪೆಷಲ್, ಒಳ್ಳೆ ಮಳೆ ಬರ್ತಾ ಉಂಟು, ಬಿಸಿ ಬಿಸಿ ಪೋಡಿ, ಗುಜ್ಜೆ ಪೋಡಿ ನೋಡಿ. ಅದನ್ನು ಗುಜ್ಜೆ ಕಬಾಬ್ ಮಾಡಿದ್ ನಾವು. ಪೋಡಿ ಎಲ್ಲರೂ ಮಾಡ್ತಾರೆ, ಗುಜ್ಜೆ ಕಬಾಬ್ ಬಹುಶಃ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ರೆಸಿಪಿ ಹೇಳಿದ್ದೇನೆ. ಇದೇ ರೀತಿ ಮಳೆಗಾಲಕ್ಕೆ ಹೊಸ ಹೊಸ ತಿಂಡಿ ಮಾಡ್ತೇವೆ. ಯಾಕಂತೇಳಿ ನಡು ನಡುವಲ್ಲಿ ಇಂಥೊಂದು ಲಾಗ ಬರ್ತದೆ. ಮಳೆ ಬರುವಾಗ ರೈಡಿಂಗ್ ಹೋಗ್ಲಿಕ್ಕೆ ಸ್ವಲ್ಪ ನಮಗೆ ಕಷ್ಟ ಆಗ್ತದೆ. ಎಲ್ಲ ಸಪೋರ್ಟ್ ಮಾಡಿ. ಅದೇ ರೀತಿ ಹೇಗಾಗಿದೆ ಸೌರ್ಯ ಟೇಸ್ಟ್? ಮತ್ತು ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ತುಂಬ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಟೈಪ್ ಒಂದು ಸ್ಪೆಷಲ್ ನಮ್ಮ GSB ಸಮಾಜದ ಫುಡ್ ತೋರಿಸ್ತೇವೆ. ಆಯ್ತಲ್ಲ? ಎಸ್.